Thanks ಹೇಳು, ನಿಂಗೆ ಯುಗಾದಿ ಬಗ್ಗೆ ಬಟ್ಟೆ ತಂದು ಕೊಟ್ಟವ್ರೆ.
ಗಜನಿಗೆ ಒಂದು ಫೋಟೋ ನೋಡಿದೆ ಮೊನ್ನೆ, ರಾಮಮೂರ್ತಿ ನಗರದಿಂದ ಒಬ್ರು ಬಂದಿದ್ರಲ್ಲ ಲೇಡಿ, ಅದನ್ನ ನೋಡಿ ನಾನು ಗಜನಿಗೆ ನೋಡಿದೆ.
ಓಕೆ,
ಇಲ್ಲಿ ಶಾರ್ಟ್ ಆಗಿತ್ತು ಟಿ ಶರ್ಟ್, ನಿಜವಾಗ್ಲೂ ನೋಡಿ ನನ್ನ ಮಗನೂ ದಪ್ಪನೇ ಇದ್ದಿದ್ದು. ಅದನ್ನ ನೋಡ್ಬಿಟ್ಟು ಮಗುಗೆ ಇವತ್ತು ತಗೊಂಡೋಗೋಣ, ಹಾಗೇನೆ ಇಲ್ಲಿರೋರ್ಗೆ ಒಂದು ಸ್ವಲ್ಪ ಬೇವು ಬೆಲ್ಲಕ್ಕೆ ಏನಾದರೂ ನಮ್ಮ ಕಡೆಯಿಂದ ಏನಾದರೂ ಕೊಟ್ಬಿಟ್ಟು ಹೋಗೋಣ ಅಂತ ಹೇಳ್ಬಿಟ್ಟು ಬಂದೆ.
ಸೂಪರ್. ನಿಮಗೂ ಯುಗಾದಿ ಹಬ್ಬದ ಶುಭಾಶಯಗಳು ಅಮ್ಮ.
Thank you ಮಾ, ನಿಮ್ಗೂ.
ಗಜ ಏನು ಹೇಳ್ಚಮ್ಮ ಅವ್ರಿಗೆ?
ಏನೋ ಗೊತ್ತಂತ ಖುಷಿ ಆಯಿತು.
ಖುಷಿ ಆಯಿತು ಅಂತ ಹೇಳು. ನೋಡಿ ಎಷ್ಟು ತಾಯಂದಿರಿದ್ದಾರೆ ನಿನಗೆ, ಒಂದು ತಾಯಿಗೋಸ್ಕರ ಹೋಗೋ ರೀತಿ ಎಷ್ಟೊಂದು ತಾಯಿ ತಂದೆ ಇದ್ದಾರೆ
ಹ್ಞೂ,
ಇಷ್ಟೊಂದು
ನಿನಗೆ.
ಎಲ್ಲ ತುಂಬ ಜನ ಬರ್ತಾರೆ, ಅಣ್ಣ ಅಂತ, ತಮ್ಮ ಅಂತ, ಎಲ್ಲ
ಹಾಂ,
ಮಗ
ಅವಾಗ
ಅಮ್ಮ.
ಮಗ ಅಂತ ಎಲ್ಲ ಬರ್ತೀವಿ ಚಿನ್ನೆ.
ಒಂದೇ ತಾಯಿ ಇದ್ದಿದ್ದು, ಇವಾಗ ಜಾಸ್ತಿ ತಾಯಿ ಇದ್ದಾರೆ.
ಜಾಸ್ತಿ ಜನ ತಾಯಿ ಇದ್ದಾರೆ ನಿನಗೆ. ಎತ್ತಿರ ಒಂದು ತಾಯಿ ಆದ್ರೂ ಅಲ್ಲಿ ಇಲ್ಲಿ ಬಿಟ್ಟ ಮೇಲೆ 1000 ತಾಯಿ ಇದ್ದಾರೆ. ಕರ್ಕೊಂಡು ಹೋಗ್ತೀವಿ ಬನ್ನಿ. ಶಿವಾಜಿನಗರಕ್ಕೆ ಕರ್ಕೊಂಡು ಇವ್ರಿಗೆ ಕಳಿಸ್ಬೇಕು 2 ದಿನ.
ಖಂಡಿತ.
2 ದಿನ ನಮ್ಮನೇಲಿ ಇದ್ದು ಬರೀವಂತೆ.
ಆಯಿತು.
ನನ್ನ ಮಗ ನಿಂತರನೇ ಇದ್ದಾನೆ. ಓಕೆ,
ಅವರು ವಿಡಿಯೋ ಜಾಸ್ತಿ ಮಾಡೋದು.
ಬಾಯ್ ಚಿನ್ನ, ಬಾಯ್ ಮಾ, ಚಿನ್ನ ಬಾಯ್.
Bye ma'am.